ಏನು ಸಂಬಂಧ ಅಂದ್ರೆ
ಸರ್, ನಿಮ್ಮದೇ ಪಕ್ಷದ ಪ್ರಮುಖ ನಾಯಕರು ಅಂದ್ರೆ ಹರಿಪ್ರಸಾದ್ ಅವರು ಮತ್ತೊಂದು ಗೋಧ್ರಾ ಹತ್ಯಾಕಾಂಡದ ರೀತಿಯಲ್ಲಿ ಆಗುತ್ತೆ ಅನ್ನುವಂಥ ಅನುಮಾನವನ್ನು ವ್ಯಕ್ತಪಡಿಸಿದ್ದಾರೆ.
ಹ್ಞೂ ಎಲ್ಲ ಅವರು ಆ ರೀತಿ ಆಗಬಾರ್ದು, ಪ್ರಿಕಾಷನ್ ತೊಗೋಬೇಕು. ಹಿಂದಕ್ಕೆ ಆದಂಥ ಘಟನೆಯಿಂದ ಇಡೀ ದೇಶ ಸಮಸ್ಯೆಗೆ ಬಂತು. ಎಲ್ಲ ರಾಜ್ಯಗಳು, ನಮ್ಮ ರಾಜ್ಯ ಹಿಡ್ಕೊಂಡು ಎಲ್ಲ ರಾಜ್ಯಗಳಲ್ಲಿ ಆ ರೀತಿ ಆಗಬಾರ್ದು ಅಂತ ಹೇಳಿದ್ದಾರೆ. ಸೊ ಎಲ್ಲ ಜಾಗೃತಿ ವಹಿಸಬೇಕು. ಯಾಕಂದ್ರೆ ಆ ಥರ ಆದಾಗ ಕಮ್ಯುನಲ್ ವೈಲೆನ್ಸ್ ಆಗೋದು ಸ್ವಾಭಾವಿಕ. ಆ ರೀತಿ ಆಗಬಾರ್ದಂತ ಮುನ್ನೆಚ್ಚರಿಕೆ ಎಲ್ಲ ಆಯಾ ಸರ್ಕಾರಗಳ ಮುನ್ನೆಚ್ಚರಿಕೆ ವಹಿಸ್ರೆ ಎಂತ ತಪ್ಪೇನಿಲ್ಲ, ಆದರೆ ಆಗಬಾರ್ದಂತ ಅವರ ಹೇಳಿಕೆಯ ಉದ್ದೇಶ ನನ್ನ ಅಭಿಪ್ರಾಯ ಪ್ರಕಾರ.
ಆ ಥರದ್ದು ಏನಾದರೂ ಸಾಧ್ಯತೆ ಅನ್ನೋದೇನಾದ್ರು ಇರುತ್ತಾ ಸರ್?
ಇಲ್ಲ, ಕಮ್ಯುನಲ್ ನೋಡಿ ಹೇಳಲಿಕ್ಕೆ ಆಗೋಲ್ಲ. ಯಾವಾಗ ಏನೋ ಮೊನ್ನೆ ಬೇರೆ ಬೇರೆ ತಕ್ಷಣ ಉದ್ಭವಿಸ್ತಾವ ಸ್ಪಾಟ್ನಲ್ಲಿ, ಅದು ಮುಗಿಯುವರೆಗೆ ಅವ್ರಿಗೆ ರಕ್ಷಣೆ ಕೊಡಬೇಕಾಗತ್ತೆ. ಟ್ರೈನಲ್ಲಿ ಹೋಗ್ತಾರೆ, ಬಸ್ಸಲ್ಲಿ ಹೋಗ್ತಾರೆ, ಜೆಂಡಾ ಹಚ್ಚಿರ್ತಾರೆ, ಅವ್ರೇನೋ ಮೈಕ್ ಹಚ್ಕೊಂಡು ಹೋಗ್ತಾರೆ. ಸೊ ಅಂಥ ಸಂದರ್ಭದಲ್ಲಿ ಕ ಎಲ್ಲಿ ಪ್ರಾಬ್ಲಮೆಟಿಕ್ ಏರಿಯಾ ಇರ್ತಾವೆ, ಕೆಲವು ಐಡೆಂಟಿಫೈ ಪೊಲೀಸರು ಮುಂಚೆನೇ ಮಾಡಿರ್ತಾರೆ ಇಲ್ಲಿ ಪ್ರಾಬ್ಲಮ್ ಇದೆ ಅಂತ. ಸೊ ಅಂಥಲ್ಲಿ ಪೊಲೀಸರು ಕೂಡ ಏನು ಘಟನೆ ಆಗದಂಗೆ ನೋಡ್ಕೊಳ್ಳೋ ಜವಾಬ್ದಾರಿ ಪೊಲೀಸರದು, ಆಯಾ ರಾಜ್ಯ ಸರ್ಕಾರದ ಹೊಣೆ. ಸೊ ಆ ರೀತಿಯಲ್ಲಿ ಹೇಳಿರ್ಬೋದು ಅಷ್ಟೇ.
ಇಲ್ಲ ಸರ್, ಈಗ ಕೆಲ ಸಂಘಟನೆಗಳ ಪ್ರಭಾವಿ ನಾಯಕರುಗಳೇ ಸಭೆ ನಡೆಸ್ತಾ ಇದ್ದಾರೆ, ಸಭೆ ನಡೆಸಿ ಪ್ರಚೋದನೆಗಳು ಕೊಡ್ತಾ ಇದ್ದಾರೆ.
ಹ್ಞೂ
ಜೊತೆಗೆ ಒಡಿಶಾದಲ್ಲಿ ಸಭೆ ಆಗಿದೆ, ಸಭೆಯಲ್ಲಿ ಇರೋಂಥರ ನನಗೆ ಮಾಹಿತಿ ಕೊಟ್ಟಿದ್ದಾರೆ ಅಂತಲೂ ಹೇಳ್ತಿದ್ದಾರೆ. ಅಂದ್ರೆ ಇದು ಮಾಡ್ಲಿಕ್ಕೆ ಪ್ಲಾನ್ ಆಗ್ತಾ ಇದೆ ಅನ್ನೋ ತರ.
ಅದನ್ನೇ ಪೋ ಸರ್ಕಾರಗಳು ಈಗ ಒರಿಸ್ಸಾದಾಗ ನಾವೇನು ಮಾಡಲಿಕ್ಕಿಲ್ಲ, ಒರಿಸ್ಸಾ ಸರ್ಕಾರ ಅದಕ್ಕೆ ಅವರು ಆ್ಯಕ್ಷನ್ ತೊಗೋಬೇಕು. ಬೇರೆ ಬೇರೆ ರಾಜ್ಯದಲ್ಲಿದ್ದರೆ ಅವ್ರು ಆ್ಯಕ್ಷನ್ ತೊಗೋಬೇಕು. ಸೊ ಅವ್ರ ಆಯಾ ರಾಜ್ಯ ಸರ್ಕಾರ ಅದನ್ನು ಜವಾಬ್ದಾರಿ ಅವ್ರದ್ದಿದೆ. ಸೊ ಎಲ್ಲರೂ ಇದ್ರ ಮ್ಯಾಗ ಭಾಳಷ್ಟು ನಿಗಾ ವಹಿಸಬೇಕು. ಯಾಕಂದ್ರೆ ಇಪ್ಪತ್ತೆರಡರವರೆಗೆ ಅದಾಗುವವರೆಗೆ ಭಾಳ ಜನ ಅಲ್ಲಿಗೆ ಹೋಗ್ತಾರೆ ಬರ್ತಾರೆ. ಸೊ ಅಲ್ಲಿವರೆಗೆ ನಿಗಾ ವಹಿಸ್ಬೇಕಂತ ಅವ್ರು ಹೇಳಿದ್ದಾರೆ. ಸೊ ನಿಗಾ ವಹಿಸೋದು ಸರ್ಕಾರದ ಕರ್ತವ್ಯ, ಡ್ಯೂಟಿ.
ಸರ್, ಬಿಜೆಪಿ ಮತ್ತೆ ಅಭಿಯಾನ ಸ್ಟಾರ್ಟ್ ಮಾಡ್ತಾ ಇದೆ. ಎಲ್ಲ ಕರಸೇವಕರನ್ನ ಬಂಧನ ಮಾಡಿ. ಕೇವಲ ಹುಬ್ಬಳ್ಳಿಯವ್ರ ಮೇಲೆ ಮಾತ್ರ ಕೇಸಿಲ್ಲ, ರಾಜ್ಯಾದ್ಯಂತ ಬೇರೆ ಬೇರೆಯವ್ರ ಮೇಲೂ ಕೂಡ ಕೇಸಿದೆ.
ನೋಡಿ, ಯಾರ ಮ್ಯಾಗ ಕೇಸ್ ಇದೆ ಅವನಷ್ಟೇ ಮಾಡ್ಲಿಕ್ಕೆ, ಎಲ್ಲರನ್ನು ಮಾಡಿದ್ರೆ ಹೆಂಗೆ ಮಾಡ್ಲಿಕ್ಕೆ? ಇವು ಏನು ಯಾರು ಮಾಡೋರು? ಅವ್ರು ಪೊಲೀಸರು ಮಾಡ್ಲಿಕ್ಕಾಗತ್ತೆ? ಯಾವ ಸರ್ಕಾರ ಯಾಕೆ ಮಾಡ್ಬೇಕು ಅವರು? ಅನಾವಶ್ಯಕ ಯಾರಿಗೆ ಮಾಡ್ಲಿಕ್ಕೆ ಸಾಧ್ಯ ಇದೆ? ಸೊ ಅನಾವಶ್ಯಕ ಮಾಡುವಂಥ ಪ್ರಶ್ನೆ ಇಲ್ಲ. ಸೊ ಆ ರೀತಿ ಅದನ್ನು ರಾಜಕೀಕರಣಗೊಳಿಸೋದು ಏನು ಅವಶ್ಯಕತೆ ಇಲ್ಲ. ಯಾಕಂದ್ರೆ ಅದೊಂದು ಆ ಪಾರ್ಟ್ ಅಷ್ಟೇ. ಅದು ಆ ಪಾಡಿಗೆ ಅವ್ರನ್ನ ಬಿಟ್ಟರೆ ಅದೇನಿದ್ರು ನ್ಯಾಯಾಲಯಕ್ಕೆ ಹೋಗ್ಬೇಕು. ಏನು ಮಾಡೋರು? ಕೇಸ್ ಹಾಕಿದ್ದಾರೆ ಪೊಲೀಸರು. ಸೊ ನ್ಯಾಯಾಲಯದಲ್ಲಿ ಅದಕ್ಕೆ ಪರಿಹಾರ ಕಂಡುಕೊಳ್ಬೇಕು ಅಂಥ ಘಟನೆ ಆದಾಗ.
ಸರ್, ರಾಮ ಮಂದಿರ ಉದ್ಘಾಟನಾ ಕಾರ್ಯಕ್ರಮ ಅದು ಧಾರ್ಮಿಕ ಕಾರ್ಯಕ್ರಮ ಅಲ್ಲ, ರಾಜಕೀಯ ಕಾರ್ಯಕ್ರಮ ಅನ್ನುವಂಥ ಮಾತನ್ನು ಹೇಳಿದ್ದಾರೆ.
ನಿಮ್ಮದೇ ಪಕ್ಷದಲ್ಲಿ ಕೇಳಿ ಬರ್ತಾರೆ.
ಎಲ್ಲನೂ ಇನ್ವಾಲ್ವ್ ಮಾಡ್ಕೋಬೇಕಲ್ಲ, ಎಲ್ಲ ಪಾರ್ಟಿಯವ್ರು ಇನ್ವಾಲ್ವ್ ಮಾಡಿದ್ರೆ ಒಳ್ಳೆಯದು. ಮತ್ತೆ ಹ್ಞೂ ಎಲ್ಲ ಪಾರ್ಟಿಯನ್ನು ಅವ್ರ ಮೇನ್ ಚೇರ್ಮನ್ ಇರ್ತಾರೆ, ಉಪಾಧ್ಯಕ್ಷರು ಕಾರ್ಯ ಏನನ್ನು ಕೆಳಗಡೆ ಮಾಡಿ ಕುಡಿಸ್ರೆ ಅದಕ್ಕೆ ಒಂದು ಮೆರುಗು ಬರ್ತದೆ. ಈಗ ಒಂದೇ ಪಾರ್ಟಿ ಅವ್ರನ್ನದಲೇ ಸ್ವಾಭಾವಿಕವಾಗಿ ಒಂದೇ ಪಾರ್ಟಿ ರಾಜಕೀಯ ಲಾಭ ಪಡೀಲಿಕ್ಕೆ ಅಂತ ಸ್ವಾಭಾವಿಕವಾಗಿ ಎಲ್ಲ ಕಡೆ ಅದು ಆರೋಪ ಇದೆ. ಎಲ್ಲ ಸುಮಾರು ಒಂದು ಐವತ್ತು ಪಕ್ಷ ಇರಬೇಕು, ಐವತ್ತು ಪಕ್ಷದವ್ರನ್ನ ಚೇರ್ಮನ್ನು ಕೋ ಚೇರ್ಮನ್ನು ಮಾಡಿದರೆ ಸಮಾಧಾನ ಆಗ್ತದೆ. ಸ್ವಾಭಾವಿಕವಾಗಿ ಆರೋಪ ಬಂದೇ ಬರೋದು. ಒಂದು ಪಕ್ಷದವ್ರು ಲೀಡಿಂಗ್ ಮಾಡಿದ್ರೆ ಚುನಾವಣೆ ಹತ್ರ ಬರ್ತಾ ಇದೆ, ಸ್ವಾಭಾವಿಕವಾಗಿ ಆರೋಪ ಬಂದೇ ಬರ್ತೈತೆ, ಅದು ರಾಜಕೀಯ ಲಾಭ ಅಂತ. ಸೊ ಎಲ್ಲ ಪಕ್ಷದವ್ರು ಇನ್ವಾಲ್ವ್ ಮಾಡಿದ್ರೆ ಅದು ಬರೋಲ್ಲ, ಅದು ದೂರ ಆಗ್ತದೆ. ಇನ್ನೂ ಟೈಮ್ ಇದೆ, ಮಾಡಬೇಕು, ಎಲ್ಲರನ್ನೂ ಆಹ್ವಾನಿಸಬೇಕು ಅವರು.
ಈಗ ಅದು ಒನ್ ಮ್ಯಾನ್ ಶೋ ತರ ಆಗ್ತಾ ಇದೆಯಾ ಅಂತ ಸರ್ ಅಯೋಧ್ಯೆ ಅನ್ನೋ ವಿಚಾರ.
ಅದನ್ನೆಲ್ಲ ಎಲ್ಲ ಪಕ್ಷದವ್ರು ಕರಿಬೇಕಂತ ಹೇಳೋದು ನಾವು. ಎಲ್ಲ ಪಕ್ಷದವ್ರು ಕರೆದು ಮಾಡ್ರೆ ಈ ಆರೋಪದಿಂದ ದೂರ ಆಗ್ತಾರೆ, ಮುಕ್ತಿ ಸಿಗ್ತದೆ ಬಿ ಜೆ ಪಿಗೆ. ಇಲ್ಲಾಂದ್ರೆ ಖಂಡಿತವಾಗಿ ರಾಜಕೀಯ ಲಾಭ ಅಂತ ಈಗಾಗಲೇ ಶುರು ಆಗಿದೆ. ಹೇಳಿ ಹೇಳ್ತೀವಿ ನಾವು ಅದನ್ನು, ಅಪೋಸಿಷನು ಹೇಳಿ ಹೇಳ್ತೀವಿ, ನಮ್ಮನ್ನು ಖರೀದಿ ಮಾಡೋದ್ರಿಂದ ನೀವು ಅಷ್ಟೇ ಅದನ್ನು ಲಾಭ ಪಡಿತೀರಂತ ಹೇಳಿದ್ದೀವಿ. ಯಾಕೆ ನಮ್ಮ ಸರ್ಕಾರ ಇದ್ದಾಗ ಅದನ್ನು ಓಪನ್ ಮಾಡಿದ್ದು ಅದು ರಾಮ ಮಂದಿರ ನರಸಿಂಹರಾವ್ ಅವ್ರ ಕಾಲದಲ್ಲಿ.
ನರಸಿಂಹರಾವ್ ಅವರೇ ಅವಕಾಶ ಕೊಟ್ಟಿದ್ದಾರೆ.
ಮತ್ತೆ ಮತ್ತು ನೀವು ಇವರಷ್ಟೇ ಸುಮಾರು ದಿವಸದಿಂದ ಬಂದಿತ್ತು ಅದು. ಸೊ ನರಸಿಂಹರಾವ್ ಕಾಲದಲ್ಲೇ ಅದು ಓಪನ್ ಆಗಿದ್ದು. ಸೊ ಹೀಗಾಗಿ ಎಲ್ಲರನ್ನು ಕರೆದು ಮಾಡಿದ್ರೆ ಒಳ್ಳೆಯದು ದೇಶಕ್ಕೆ.
ಸರಿ, ಕಾಂಗ್ರೆಸ್ ಈಗ ಉದ್ಘಾಟನೆಗೆ ಹೋಗ್ಬೇಕು ಬೇಡ ಅನ್ನೋ ಒಂದು ಒಂದು ಗೊಂದಲದಲ್ಲಿ ಸಿಲುಕೊಂಡಿದೆ ಸರ್.
ರಾಮ
ಈಗ ಅಲ್ಲ, ಈಗ ಈಗ ಸೋನಿಯಾ ಸೋನಿಯಾ ಗಾಂಧಿ ಅವರಿಗೆ, ಖರ್ಗೆ ಅವ್ರಿಗೆ ಆಹ್ವಾನ ಕೊಟ್ಟಿದ್ದಾರೆ.
ಯಾರನ್ನೂ ಕರೆದೇ ಇಲ್ಲಲ್ಲ ಅವರ, ಒನ್ಲಿ ಯು ಪಿ ಸಿ ಎಮ್ನ ಬಿಟ್ಟರೆ ಯಾರಿಗೂ ಆಹ್ವಾನ ಇಲ್ಲ.
ಈಗ ಅವರೇ ಹೋಗ್ಬೇಕೋ ಬೇಡ ಅನ್ನೋ ಗೊಂದಲದಲ್ಲಿದ್ದಾರೆ.
ಯು ಪಿ ಸಿ ಎಮ್ ಬಿಟ್ಟರೆ ಯಾರಿಗೂ ಯಾವ ಸಿ ಎಮ್ನೂ ಕರೆದಿಲ್ಲ ಅಂತ ಅವ್ರು ಹೇಳಿದ್ದಾರೆ, ಬಿ ಜೆ ಪಿ ಅವರು ಹೇಳಿದ್ದಾರೆ. ಒಬ್ಬರು ಮಾತ್ರ ಸಿ ಎಮ್ ಇದ್ದಾರೆ, ಬೇರೆಯವ್ರು ಯಾರೂ ಆಹ್ವಾನ ಮಾಡಲತ್ತ. ನೋಡೋಣ, ಅದು ಈ ಚುನಾವಣೆಯಲ್ಲಿ ಗೊತ್ತಾಯ್ತು ಯಾರಿಗೆ ಎಷ್ಟು ಲಾಭ ಆಗ್ತೈತೆ ನಷ್ಟ ಆಗ್ತೈತೆ ಅವಾಗ ಗೊತ್ತು. ಈಗ ಯಾಕೆ ಸುಮ್ಮ ಅದ್ರ ಬಗ್ಗೆ ಚರ್ಚೆ?
ನಿಮ್ಗೆ ಆಹ್ವಾನ ಕೊಟ್ಟರೆ ಹೋಗ್ತೀರಾ ಸರ್?
ಹಾಂ, ಇಲ್ಲೇ ನಮ್ಮ ಊರಲ್ಲೇ ರಗಡ ರಾಮ ಮಂದಿರ ಇದೆ, ಇಲ್ಲೇ ಪೂಜೆ ಮಾಡ್ಬೋದಲ್ಲ.
ನಿಮ್ಗೆ ಆಹ್ವಾನ
ಪ್ರತಿ ಊರಲ್ಲಿ ಒಂದು ರಾಮ ಮಂದಿರ ಇದೆ, ಇಲ್ಲೇ ಪೂಜೆ ಮಾಡ್ತೀವಿ. ಅಲ್ಲಿ ಆ ರಶ್ನಾಗ ಹೋಗೋ ಬದಲು ಯಾವ ಟೈಮ್ ಫ್ರೀ ಇದ್ದಾಗ ಹೋಗ್ಬೋದು. ಈಗ ರಶ್ನಲ್ಲಿ ಹೋಗೋದು ಅವಶ್ಯಕತೆ ಇಲ್ಲ. ಇಲ್ಲೇ ಅವಶ್ಯ ಬಿದ್ದರೆ ರಾಮ ಮಂದಿರ ಎಲ್ಲ ಊರಲ್ಲಿ ಇದೆ, ಅಲ್ಲೇ ಪೂಜೆ ಮಾಡ್ಬೋದು.
ಅಲ್ಲ, ಆಂಜನೇಯವರು ಹೇಳ್ತಿದ್ರು ಸರ್, ಸಿದ್ದರಾಮಯ್ಯ ಅವರು ಅವರಲ್ಲೂ ಕೂಡ ರಾಮ ಇದ್ದಾರೆ, ಅವರೇ ರಾಮ ಅಂತ ಹೇಳ್ತಿದ್ರು.
ಅವರಲ್ಲಿ ಅವ್ರು ಯಾವ ಪೂಜೆ ಮಾಡುವಂಥ ಸಿಸ್ಟಮ್ ನಮ್ಮ ದೇಶದಲ್ಲಿ ಇದೆ ಅಲ್ಲ. ಎಲ್ಲರೂ ಮೋದಿ ಅವ್ರು ಮಾಡ್ತಾರೆ, ಸಿದ್ದರಾಮಯ್ಯ ಮಾಡ್ತಾರೆ, ಭಾಳ ಚೆನ್ನಾಗಿ ಅವರೇ ಅವ್ರ ಲೀಡ್ರನ್ನ ಅವರು ಟಾಪಾಗಿ ಪೂಜಿಸುವಂಥ ದೇಶ ನಮ್ಮಲ್ಲಿದೆ. ದೇಶದಲ್ಲಿ ನಮ್ಮಲ್ಲಿ ವ್ಯವಸ್ಥೆ ಇದೆ. ಅವ್ರವ್ರ ಲೀಡ್ರನ್ನ ಅವ್ರು ಲೈಕ್ ಮಾಡ್ತಾರೆ, ಪೂಜಿಸ್ತಾರೆ. ಅವರೇ ನಮ್ಮ ದೇವರಂತ ಎಷ್ಟೋ ಮಂದಿ ಒಪ್ಪದ. ನಮ್ಮ ದೇಶದಲ್ಲಿ ಹಂಗೆ ವ್ಯವಸ್ಥೆ ಇದೆ, ಮಾಡೇ ಮಾಡ್ತಾರೆ, ಏನು ಹೊಸದಲ್ಲ.
ಸರ್, ಈಗ ಆದಾಯ ತೆರಿಗೆ ಇಲಾಖೆ ಲೋಕೋಪಯೋಗಿಗೆ ಒಂದು ನೋಟಿಸ್ ಕೊಟ್ಟಿದ್ದಾರೆ ಇಲಾಖೆಗೆ.
ಕಾಂಟ್ರಾಕ್ಟರ್ಗಳ ಎಲ್ಲ ಡೀಟೇಲ್ಸ್ಗಳನ್ನ ಕೊಡಿ ಅಂತ ಕೇಳಿದ್ದಾರೆ. ಐದನೇ ನೋಟಿಸ್ ಇಶ್ಯೂ ಆಗಿದೆ. ಏನು ಕೇಳ್ತಾರೆ ಸರ್? ಈಗ ಲೋಕಸಭೆ ಚುನಾವಣೆ ಹತ್ರ ಬರ್ತಾ ಇರೋದ್ರಿಂದ ಗುತ್ತಿಗೆದಾರರ ಮೇಲೆ ಏನಾದರೂ ಒಂದು
ಏನಾದ್ರು ಹಿಡನ್ ಅಜೆಂಡಾ ಇದೆ
ಕೇಳ್ದವ್ರು ಚುನಾವಣೆ ಬಂದಾಗ ಹತ್ತಿರದ ಕೇಳೇ ಕೇಳ್ತಾರೆ, ಏನು ಹೊಸದ ಅದೇನು ಗೌರ್ಮೆಂಟ್ ದಾಖಲೆ, ನಾವೇನು ಮುಚ್ಚಿಡುವಂಥ ಪ್ರಶ್ನೆ ಇಲ್ಲ.
ಇದೆಯಾ ಅಂತ.
ಅದೇನು ಗೌರ್ಮೆಂಟ್ ದಾಖಲೆ, ಅದು ಎಲ್ಲರ ಕಡೆ ಇರ್ತೈತೆ, ಕೇಳಿದ್ರೆ ಕೊಟ್ಟೆ ಕೊಡ್ತಾರೆ ಎಲ್ಲ ಇಲಾಖೆಯವರು. ಅದು ಮುಚ್ಚಿಡುವಂಥ ದಾಖಲೆ ಏನಲ್ಲ, ಸರ್ಕಾರಿ ದಾಖಲೆ, ಅದು ಪಬ್ಲಿಕ್ ಡಾಕ್ಯುಮೆಂಟ್ ಅದು. ಸೊ ಕೊಟ್ಟೆ ಕೊಡ್ತಾರೆ ಕೇಳಿದ್ರೆ ಸ ಇಲಾಖೆಯವರು.
ಬಟ್ ಈಗ ಐದನೇ ರಿಮೈಂಡರ್ ಏನಕ್ಕೆ ಹಾಕಿದ್ದಾರೆ?
ಅಲ್ಲ, ಪರ್ಪಸ್ಫುಲಿ ಕೇಳ್ತಿದ್ದಾರೆ
ಗೊತ್ತಿಲ್ಲ, ನಮ್ಮ ನಮ್ಮ ಗಮನಕ್ಕೆ ಬಂದ ಬರುವಂಥ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಅದು ರೂಟೀನ್ ಮ್ಯಾಟ್ರು. ಅಧಿಕಾರಿಗಳು ಇಲಾಖೆ ಕೊಡುವಂಥ ವ್ಯವಸ್ಥೆ, ಮಂತ್ರಿಗಳ ಕಡೆ ಬರಬೇಕು, ಸರ್ಕಾರ ಕೇಳಬೇಕಂತಿಲ್ಲ. ಈಗ ಯಾರೋ ಹತ್ತು ರೂಪಾಯಿ ಆರ್ ಟಿ ಐದಾಗ ಹಾಕಿದ್ರೆ ಎಲ್ಲ ಯಾವಂತ ದಾಖಲೆ ಕೊಡ್ತೀವಿ, ಸರ್ಕಾರ ಪತ್ರ ಬರೆದ್ರೆ ಕೊಟ್ಟೆ ಕೊಡ್ತೀವಿ.
ಸರ್ ಸರ್ ರಾಮ ಮಂದಿರ ವಿಚಾರದಲ್ಲಿ
ಸರ್, ರಾಮ ಮಂದಿರ ನಿರ್ಮಾಣ ಕಾರ್ಯ ಇನ್ನೂ ಪೂರ್ಣ
ಹಾಂ,
ಕಾಂಗ್ರೆಸ್ ನಾಯಕರು ಕೊಡ್ತಿರುವಂತಹ ಹೇಳಿಕೆಗಳನ್ನೇ ಕಾಂಟ್ರವರ್ಸಿ ಮಾಡ್ತಾ ಇದಾರಲ್ಲ ಬಿಜೆಪಿ ಅವರು ಅಂತ.
ಮಾಡೇ ಮಾಡ್ತಾರೆ, ಹೊಸದೆಲ್ಲಿದೆ ಅದು? ಹೊಸದೇನಲ್ಲ, ಮಾಡೇ ಮಾಡ್ತಾರೆ. ಹೊಸದು ಅದರಲ್ಲಿ ಹೊಸದೇನಿಲ್ಲ ಅಂತ ಸಾಕಷ್ಟು ಮಾಡಿದ್ದಾರೆ, ಇದನ್ನು ಮಾಡೇ ಮಾಡ್ತಾರೆ, ಅದ್ರಾಗೇನು ಹೊಸದೇನಿಲ್ಲ.
ರಾಮ ಮಂದಿರ ನಿರ್ಮಾಣ ಕಾರ್ಯ ಇನ್ನೂ ಪೂರ್ಣ ಆಗಿಲ್ಲ, ತರಾತುರಿಯಲ್ಲಿ ಮಾಡಕ್ ಹೊರಟಿದ್ದಾರೆ. ಅದು ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಎನ್ನುವಂತ ರಾಜಕೀಯ ಲಾಭ ಅನ್ನುವಂಥ ಮಾತುಗಳು ಆ ತರ ಅನ್ಸುತ್ತಾ ಸರ್?
ನೋಡಿ, ಅಲ್ಲಿ ನೋಡಬೇಕು, ಇನ್ನೂ ಭಾಳಷ್ಟು ಪತ್ರಿಕೆಯಲ್ಲಿ ಬಂದಿದೆ, ನಾವು ನೋಡಿದ್ದೀವಿ, ಇನ್ನೂ ಕೆಲಸ ಪೂರ್ಣಗೊಳಿಸ್ಬೇಕದೆ ಅಂತೇಳಿ. ಈಗ ಅವ್ರು ಮಾಡಬೇಕಂತಾರೆ, ಈಗೇನು ಏನು ಮಾಡ್ಲಿಕ್ಕಾಗಲ್ಲ, ಈಗ ಮಾಡ್ತೀವಿ ನಾವೇನು ಮಾಡ್ಲಿಕ್ಕಾಗಲ್ಲ, ಏನು ಮಾಡೋದು ನೀವು? ಹ್ಞೂ ಈಗ ಅದಾಗಿಲ್ಲ ಪೂರ್ಣ ಮಾಡೋಂದ್ರೆ ವಿರೋಧಿಗಳಂತಾರೆ, ನಾವೇನು ಹೇಳೋಕೆ ವಿರೋಧಿಗಳಂತಾರೆ. ಈಗ ಹೆಂಗೆ ಮಾಡ್ತಾರೆ, ನಾವು ಅವ್ರ ಜೊತೆ ಜೈ ಅನ್ನೋದಾರೆ. ಈಗ ಈಗೇನು ನಾವೇನು ಮಾಡ್ಲಿಕ್ಕಾಗಲ್ಲ. ಹ್ಞೂ
ಇಲ್ಲ, ಈಗ ಪಾರ್ಟಿ ಕೂಡ ಈ ವಿಚಾರದ ಒಂದು ಸ್ಟ್ಯಾಂಡ್ ತಗೊಳಕ್ ಇನ್ನೂ ಗೊಂದಲದಲ್ಲಿದ್ದಾರೆ.
ಸಿಎಂ
ಅದು ಎಲ್ಲ ಸಮಸ್ಯೆ ಆಗ್ತಿದೆ ಸರ್. ಈಗ ಸ್ಟೇಟ್ ಲೀಡರ್ಸ್ಗೂ ಕೂಡ ಹೋಗ್ತೀರಾ ಅಂತ ಕೇಳಿದ್ರೆ, ಇಲ್ಲ ನಮ್ಮ ಪಾರ್ಟಿ ಏನ್ ತೀರ್ಮಾನ ಮಾಡುತ್ತೋ ಆ ತರ ನಡ್ಕೋತೀವಿ.
ಹ್ಞೂ
ಪಾರ್ಟಿನೇ ಇನ್ನು ಯಾವುದೇ ತೀರ್ಮಾನಗಳನ್ನ ತೆಗೆದುಕೊಳ್ಳುವಂತ ವಿಚಾರದಲ್ಲಿ ಗೊಂದಲಗಳಿದೆ.
ಪಾರ್ಟಿ ಪೂಜೆಗೆ ಹೋಗ್ಲಿಕ್ಕೆ ಪಾರ್ಟಿ ಏನು ಡಿಸಿಷನ್ ತೊಗೋಬೇಕು? ಅವ್ರ ಭಕ್ತಿ ಅವ್ರ ಬಗ್ಗೆ, ಅವ್ರು ಹೋಗ್ಬೋದು ಬಿಡ್ಬೋದು. ಈಗ ಪಾರ್ಟಿ ಅವ್ರು ಏನು ರೆಸೊಲ್ಯೂಷನ್ ಮಾಡ್ಬೇಕು, ಅಲ್ಲಿ ಹೋಗ್ಬೇಕಂತಿಲ್ಲ. ಹೋಗೋರು ಹೋಗಿ ಎಷ್ಟು ಮಂದಿ ನಮ್ಮ ಕಾಂಗ್ರೆಸ್ನವ್ರು ಹೋಗ್ತಾರಲ್ಲಿ, ಇದು ಕೊಂಡಿದ್ದಾರೆ. ಸೊ ನಾವು ಪಾರ್ಟಿಯವ್ರು ಏನು ಡಿಸಿಷನ್ ತೊಗೊಳ್ಬೇಕು ಅವಶ್ಯಕತೆ ಇಲ್ಲ. ಭಾಳಷ್ಟು ಜನ ಬೇರೆ ಬೇರೆ ಪಕ್ಷದವ್ರು ಹೋಗ್ತಾರೆ, ಬಿ ಜೆ ಪಿ ಅವರಷ್ಟೇ ಹೋಗ್ತಾ ಇಲ್ಲ, ಅದರ್ ಪಾರ್ಟಿಯವರು ಹೋಗ್ತಿದ್ದಾರೆ. ಸೊ ಹೀಗಾಗಿ ತಾಗ ಪಾರ್ಟಿ ಡಿಸಿಷನ್ ಅವಶ್ಯಕತೆ ಇಲ್ಲ, ಅವ್ರ ಭಕ್ತಿ ಇದ್ದವ್ರು ಹೋಗೇ ಹೋಗ್ತಾರೆ, ಅದರಲ್ಲಿ ಪ್ರಶ್ನೆ ಇಲ್ಲ.
C M D C M
ಇವತ್ತು ಡೆಲ್ಲಿಗೆ ಸಿಎಂ ಡಿ ಸಿಎಂ ಹೋಗಿದಾರಲ್ಲ ಸರ್.
ಹೋಗಿದ್ದಾರಲ್ಲ ಭಾಳಷ್ಟು ಬೋರ್ಡ್ ಕಾರ್ಪೊರೇಷನು ಯನಗುಂದಿಗೆ ಬಿದ್ದಿದೆ, ಅದು ಬೇಗ ಬಹುಶಃ ಫೈನಲೈಸ್ ಆಗ್ಬೋದು, ಆದರೆ ಬೇಗ ಅನೌನ್ಸ್ ಮಾಡಬೇಕು ಅದು. ಯಾಕಂದ್ರೆ ಭಾಳ ದಿವಸ ಹಿಂದೆ ಆಗಬೇಕಾಗಿತ್ತು, ಬೇಗ ಆದರೆ ಒಳ್ಳೆಯದು ಪಕ್ಷದ ದೃಷ್ಟಿಯಿಂದ.
ಆಗ್ಬೋದಾ ಸರ್?
ನೀವು ಸಿಎಂ ಜೊತೆಗೆ ಏರ್ಪೋರ್ಟ್ ವರೆಗೂ ಹೋಗಿ ಬೀಳ್ಕೊಟ್ಟು ಬಂದಿದ್ದೀರಾ
ಹ್ಞೂ ನಮ್ದೇನೋ ಕೆಲಸ ಇರ್ತೈತೆ ಈಗ, ನಮ್ಮ ಇಲಾಖೆದು ಬೇರೆ ಬೇರೆ ಕೆಲಸ ಆಯ್ತು, ಅವ್ರಿಗೆ ಹೇಳಲಿಕ್ಕೆ ಹೋಗಿದ್ದಾರೆ.
ಸಚಿವರನ್ನೆಲ್ಲ ಕರೆದಿದ್ದಾರೆ ಸರ್ ದೆಹಲಿಗೆ?
ಇಲ್ಲ ಕರೆ
ಇಲ್ಲ.
D C M C M ಮಾತ್ರ ಹೋಗಿದ್ದಾರೆ. ಸೊ ಇವತ್ತು ನಾಳೆ ಸಭೆ ಇದೆ, ಮುಗಿಸ್ಕೊಂಡು ಬರ್ಬೋದು ನಾಳೆಗೆ.
ಇದಾದ್ಮೇಲೆ ಸುರ್ಜೇವಾಲ ಅವ್ರ ಜೊತೆ ಒಬ್ಬೊಬ್ಬರೇ ಸಚಿವರ ಜೊತೆ ಮೀಟಿಂಗ್ ಇದೆ ಅನ್ನುವಂಥದ್ದು
ಇವತ್ತಿನ ಸಭೆಯಲ್ಲಿ
ಎಲ್ರಿ?
ದೆಹಲಿ.
ಇಲ್ಲ, ಯಾರು ಹೋಗಿಲ್ಲ, ಮಂತ್ರಿಗಳು ಯಾರು ಹೋಗಿಲ್ಲ, ಮಂತ್ರಿಗಳು ಯಾರು ಹೋಗಿಲ್ಲ.
ಸರ್ ಇವತ್ತಿನ ಸಭೆಯಲ್ಲಿ ಒಂದು ಲೋಕಸಭಾ ಚುನಾವಣೆ, ಇನ್ನೊಂದು ನಿಗಮ ಮಂಡಳಿ ವಿಚಾರ ಚರ್ಚೆ ಆಗುವ ಸಾಧ್ಯತೆ ಇದೆ ಅಂತ.
ಹೌದು, ಎರಡು ಎರಡು ಪ್ರಮುಖವಾಗಿ
ಆಲ್ರೆಡಿ ಲೋಕಸಭೆಗೆ ಹಿರಿಯ ಸಚಿವರುಗಳನ್ನ ಕಣಕ್ಕಿಳಿಸಬೇಕು ಅನ್ನುವಂತ ಒಂದು ಲೆಕ್ಕಾಚಾರದಲ್ಲಿ ಕಾಂಗ್ರೆಸ್
ನೋಡೋಣ. ಇನ್ನೂ ಚರ್ಚೆ ಈಗ ಪ್ರಾರಂಭ ಆಗಿರ್ಬೇಕು ಬೆಳಗ್ಗೆ, ನೋಡೋಣ ಅವ್ರು ಸಹ ಬಂದು ಏನು ಹೇಳ್ತಾರೆ. ನಾಳೆ ಹತ್ತು ತಾರೀಕು ಇನ್ನೊಂದು ಮೀಟಿಂಗ್ ಇದ್ರಲ್ಲ ಟೆಂತ್ಗೆ, ಆವಾಗ ಸ್ಪಷ್ಟ ಚಿತ್ರಣ ಹೊರ ಬೀಳ್ತದ್ರಿ, ಯಾರು ನಿಲ್ಬೇಕಾ ನಿಲ್ಬಾರ್ದ, ಹೈಕಮಾಂಡ್ ನಿಲುವು ಏನತ್ತ ಹತ್ತಕ್ಕೆ ಗೊತ್ತ, ಹತ್ತರ ಮಟ್ಟ ವೇಟ್ ಮಾಡೋರು
ಉಪಚುನಾವಣೆಯಲ್ಲಿ ತಾವು ಬಹಳ ನೇರ ನೇರ ಪೈಪೋಟಿ ಕೊಟ್ಟಿದ್ರಿ, ಬಹಳ ಸಣ್ಣ ಅಂತರದಲ್ಲಿ ಸೋತಿದ್ರು. ಈ ಬಾರಿನೂ ಕೂಡ ಸತೀಶ್ ಜಾರಕಿಹೊಳಿ ಅವರೇ ಅಭ್ಯರ್ಥಿ ಆಗ್ತಾರೆ ಅನ್ನುವಂಥ
ನೋಡೋಣ. ಪಾರ್ಟಿ ಡಿಸಿಷನ್ ಮಾಡ್ಬೇಕಲ್ಲ, ಇನ್ನೂ ಮಾಡೇ ಇಲ್ಲ. ಹತ್ತು ತಾರೀಕು ಚರ್ಚೆ ಮಾಡೋಣ ಅದಕ್ಕೆ ಸ ಸಮಗ್ರವಾಗಿ, ಆಮೇಲೆ ಹೇಳೋಣ.
ನಿಮಗೆ ಆಸಕ್ತಿ ಇದೆಯಾ ಸರ್ ಎಂ ಪಿ ಚುನಾವಣೆ?
ಇಲ್ಲ, ನಮಗೆ ಆಸಕ್ತಿ ಇಲ್ಲ, ನೋ, ನಮಗೆ ಆಸಕ್ತಿ ಇಲ್ಲ.
ಸರ್, ಸಚಿವರ ಸ್ಪರ್ಧೆ ಅನಿವಾರ್ಯ ಆದ್ರೆ ಸರ್, ಸಚಿವರ ಸ್ಪರ್ಧೆ ಅನಿವಾರ್ಯ ಅನ್ನೋದಾದ್ರೆ.
ಹಾಂ, ಅದೇ ಹತ್ತು ತಾರೀಕು ಗೊತ್ತಾಗೋದಿಲ್ಲ, ಹತ್ತು ತಾರೀಕು ಚರ್ಚೆ ಆದ್ಮೇಲೆ ಗೊತ್ತ, ಅಲ್ಲಿವರೆಗೆ ಹೆಂಗೆ ಗೊತ್ತಾಗ್ಬೇಕು? ಹತ್ತು ತಾರೀಕು ನೋಡೋಣ, ವೇಟ್ ಮಾಡಿ ಹತ್ತು ತಾರೀಕಿಗೆ.
ಸಮರ್ಥ ಅಭ್ಯರ್ಥಿಗಳ ಕೊರತೆ ಕಾಡ್ತಿದೆ ಸರ್ ಕಾಂಗ್ರೆಸ್ಗೆ.
ಹಾಗೇನಿಲ್ಲ, ಇದ್ದಾರೆ, ಇಲ್ಲ ಅಂತ ಹೇಳಲಿಕ್ಕಿಲ್ಲ, ಇದ್ದಾರೆ ಇದ್ದಾರೆ. ಅವರು ಸ್ವಲ್ಪ ಬೇಗ ಘೋಷಣೆ ಮಾಡಿದ್ರೆ ಅನುಕೂಲ ಆಗ್ತದೆ, ಬೇಗ ಘೋಷಣೆ ಮಾಡ್ಬೇಕಷ್ಟೆ.
ಒಂದು ಎಂಟತ್ತು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ಗೆ ಪ್ರಬಲ ಸಮರ್ಥವಾದಂತಹ ಅಭ್ಯರ್ಥಿಗಳ ಕೊರತೆ ಇದೆ ಅಂತ.
ಅದು ಯಾವಾಗಲೂ ಕೆಲವು ಕಾನ್ಸ್ಟಿಟ್ಯೂನ್ಸಿ ಹಾಗೆ ಆಗ್ತದೆ, ಒಂದು ಕಡೆ ಇರ್ತಾರೆ, ಒಂದು ಕಡೆ. ಈಗೇನು ಹೊಸದಲ್ಲ, ಹಿಂದೂ ಕೂಡ ಭಾಳಷ್ಟು ಕೊರತೆಯನ್ನು ನೋಡೀವಿ ನಾವು. ಸೊ ಎಲ್ಲ ಸಂದರ್ಭದಲ್ಲಿ ಒಂದೊಂದು ಕಡೆ ಒಳ್ಳೆಯವ್ರು ಸಿಗ್ತಾರೆ, ಇನ್ನೊಂದು ಕಡೆ ಮತ್ತೆ ಭಾಳ ಕಡಿಮೆ ಶಕ್ತಿ ಇದ್ದವ್ರು ಸಿಗ್ತಾರೆ. ಇದೇನಾಗ್ತದೆ, ಒಂದು ಸಾರಿ ಈ ಕಡೆಯಿಂದ ಆ ಕಡೆ ಶಿಫ್ಟ್ ಆಗ್ತಾ ಇರ್ತಾರೆ. ಸೊ ಅಂತಿಮವಾಗಿ ಮೂರು ಹೆಸರು ಬಂದಾಗ ಅದ್ರ ಬಗ್ಗೆ ಸ್ಪಷ್ಟ ಚಿತ್ರಣ ಬಂದೇ ಬರುತ್ತೆ. ಮೂರು ಹೆಸರು ಬರೋಕೆ ಕಾಯ್ಬೇಕಷ್ಟೇ ನಾವು.
ಬೆಳಗಾವಿಯಿಂದ ಯಾರ ಹೆಸರು ರೆಫರ್ ಆಗಿದೆ?
ಕಳಿಸ್ತಾ ಇದ್ದೀವಿ, ಇನ್ನೂ ಕಳಿಸ್ಬೇಕು ರೀ ಸಿ ಡಿ ಸಿ ಎಮ್ ಅವ್ರಿಗೆ. ಸೊ ಹತ್ತು ತಾರೀಕಿಂತ ಮುಂಚೆ ಕೊಡ್ತೀರಲ್ಲ ಲಿಸ್ಟ್.
ಸರ್, ವಿಧಾನ ಪರಿಷತ್ ಸದಸ್ಯರು ಮತ್ತೆ ಬೋಸರಾಜ್ ಅವರೆಲ್ಲ ಬಂದು ಭೇಟಿಯಾಗಿದ್ರು, ಏನು ಚುನಾವಣೆಗೆ ಸಂಬಂಧಪಟ್ಟಿದ್ದ ಅಥವಾ ಇಲಾಖೆ?
ಇಲ್ಲ, ಚುನಾವಣೆ ಇಲ್ಲ, ಅವ್ರು ಬೇರೆ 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 ಕೆಲಸ ಆಯ್ತು. ಪರಿಷತ್ನವರು ಸಮಾವೇಶ ಮಾಡ್ತಿದ್ದಾರೆ ಚಿತ್ರದುರ್ಗದಲ್ಲಿ, ಅದಕ್ಕೋಸ್ಕರ ಆ ಟೀಮು.
ಹಾ.
ಸೊ ಆ ಸಂಬಂಧಪಟ್ಟ ಶಾಸಕರು ಕೂಡ ಅವ್ರಿಗೆ ಸಹಕಾರ ಮಾಡಬೇಕಲ್ಲ ಎಲ್ಲ ಫಂಕ್ಷನ್ ಮಾಡಲಿಕ್ಕೆ. ಸೊ ಅವ್ರು ಮಾಡಿ
ಸರ್.
ಒಂದು ಕೊನೆ ಕ್ವಶನ್, ಮತ್ತೆ ಕಿರಿಕಿರಿ ಮಾಡ್ಕೋಬೇಡಿ.
ಹೇಳಿ.
ಈ ಬೆಳಗಾವಿ ವಿಚಾರದಲ್ಲಿ, ಬೆಳಗಾವಿ ಮತ್ತೆ ಚಿಕ್ಕೋಡಿ ಲೋಕಸಭಾ ಅಭ್ಯರ್ಥಿ ಆಯ್ಕೆ ವಿಚಾರದಲ್ಲಿ ಸತೀಶ್ ಜಾರಕಿಹೊಳಿ ಅವರ ಪಾತ್ರ ಇದ್ದೇ ಇರುತ್ತೆ.
ಹಾಂ
ಬೆಳಗಾವಿಗೆ ಸತೀಶ್ ಜಾರಕಿಹೊಳಿ ಅವರು ನಾನು ಆಕಾಂಕ್ಷಿನೇ ಅಲ್ಲ ಅಂತ ತಾವೇ ಹೇಳ್ತಾ ಇದ್ರ.
ಹ್ಞೂ
ಹಾಗಾದ್ರೆ ತಮ್ಮ ಕುಟುಂಬದಿಂದ ಅಭ್ಯರ್ಥಿ ಆಗ್ತಾರ
ಇಲ್ಲ ಇಲ್ಲ, ಯಾರು ನಮ್ಮ ಕುಟುಂಬದ ಯಾರು ಸ್ಪರ್ಧೆ ಮಾಡಲ್ಲ. ನಮ್ಮಿಂದಲ್ಲ ಕಾರ್ಯಕರ್ತರು ಇದ್ದಾರೆ ಭಾಳಷ್ಟು ಜನ, ಕಾರ್ಯಕರ್ತರಿಗೆ ಕೊಡ್ತೀವಿ, ಕಾರ್ಯಕರ್ತರು ಸ್ಪರ್ಧೆ ಮಾಡ್ತಾರೆ.
ಚಿಕ್ಕೋಡಿ ಸರ್?
ಚಿಕ್ಕೋಡಿಗೆ ಎರಡು ಕಾರ್ಯಕರ್ತರು, ಅಲ್ಲಿಗೂ ಬೇರೆಯವ್ರು ನಮ್ಮ ಪಕ್ಷದಲ್ಲಿ ಸಾಕಷ್ಟು ಕೆಲಸ ಮಾಡಿದವರು ಇದ್ದಾರೆ, ಅವ್ರಿಗೆ ಪ್ರಾತಿನಿಧ್ಯ ಕೊಡ್ತೀವಿ.
ಸರ್, ಬೆಳಗಾವಿಯಲ್ಲಿ ಇತ್ತೀಚೆಗೆ ಪ್ರಕರಣಗಳು ಜಾಸ್ತಿ ಆಗ್ತವೆ. ಮತ್ತೆ ಬೈಲಹೊಂಗಲದಲ್ಲಿ ಅರೆಬತ್ತಲೆ ಪ್ರಕರಣ,
ಇಲ್ಲ, ಅದು ಅರೆ ಬದಲೇ ಆಗಿಲ್ಲ, ಹೊಡೆದಾಡ ಬಡಾಡದಾಗಿದೆ, ಅರೆ ಬದಲೇ ಆಗಿಲ್ಲ ಅದು. ಆ ರೀತಿ ಇಲ್ಲ. ಎಸ್ ಪಿ ಅವರು ಈಗಾಗಲೇ ಸ್ಪಷ್ಟನೆ ಕೊಟ್ಟಿದ್ದಾರೆ, ಆ ರೀತಿ ಆಗಿಲ್ಲ. ಗಲಾಟೆ ಆಗಿದ್ದು ನಿಜ, ಅದು ಏನೋ ಬೇರೆ ಏನಪ್ಪ ಯಾವುದೋ ಖಾಸಗಿ ವ್ಯವಹಾರಕ್ಕೆ ಗಲಾಟೆ ಆಗಿದ್ದು ನಿಜ, ಹೊರತಾಗಿ ಕತ್ಲೆಯಾಗಿ ಮಾಡುವಂಥ ಪ್ರಕರಣ ಅದು ಅಲ್ವೇ ಅಲ್ಲ.
ಜಿಲ್ಲೆ ದೊಡ್ಡದಾಗಿ ಕಾನೂನು ಸುವ್ಯವಸ್ಥೆ ಕಾಪಾಡೋದು ಕಷ್ಟ ಆಗುತ್ತೆ.
ಇಲ್ಲ, ಅದೇನೇ ಆಗಿನಿಲ್ಲ, ದೊಡ್ಡದು ಇದ್ದೀರ ನಿಜ. ಆದರೆ ಸಡನ್ನಾಗಿ ಇಂಥ ಬಂದರೆ ಇಂಡಿವಿಜುವಲ್ ಕೇಸ ಭಾಳ ಕಷ್ಟ. ಸೊ ಮುಂಜಾಗ್ರತೆ ಗೊತ್ತಾರೆ ಏನಾರ ಮಾಡ್ಬೋದು. ಸಡನ್ನಾಗಿ ಬಂದರೆ ಈ ಥರ ಕಷ್ಟ ಆದರೂ ಕೂಡ ಪೊಲೀಸರು ಅವ್ರ ಮ್ಯಾಗ ಆ್ಯಕ್ಷನ್ ತೊಗೊಂಡಾರ ಅವರು ಗಲಾಟೆ ಆದಮೇಲೆ.
ಸರ್, ಕಳೆದ ವಾರ ಗಡ್ಕರಿ ಅವ್ರನ್ನ ಭೇಟಿಯಾಗಿದ್ರಿ.
ಹ್ಞೂ
ಏನು ರಾಜ್ಯದ
ಆ ಗೋವಾದಲ್ಲಿ ಮೀಟಿಂಗ್ ಇದ್ರು ನಮ್ಮ ಸ್ಟೇಟಿಗೆ ಸಂಬಂಧಪಟ್ಟಂತೆ. ಸುಮಾರು ಇಪ್ಪತ್ತು ರಸ್ತೆಗಳು ಭಾಳ ದಿನಗಳಿಂದ ಹನ್ನೆರಡು ವರ್ಷದಿಂದ ಲಾಂಗ್ ಪೆಂಡಿಂಗ್ ಇದೆ, ನ್ಯಾಷನಲ್ ಹೈವೇ.
ಹಾಂ
ಸೊ ನಮ್ಮ ಸ್ಟೇಟ್ನಿಂದ ಅದಕ್ಕೆ ಕೆಲವು ಇನ್ನು ಪರ್ಮಿಷನು, ಕೆಲವರಿಗೆ ಫಾರೆಸ್ಟು, ಲ್ಯಾಂಡ್ ಎಕ್ವಿಷನು, ಬೇರೆ ಬೇರೆ ಇಶ್ಯೂಗಳಿಂದ ನಿಂತಿದೆ. ಅದಕ್ಕಾಗಿ ತ್ರೀ ಮಂತ್ಸ್ ಟೈಮ್ ತೊಗೊಂಡು ಮೂರು ತಿಂಗಳಲ್ಲಿ ಅದನ್ನೆಲ್ಲ ಸರಿ ಮಾಡಿ ಕೊಡ್ತೀವಿ. ಸೊ ಸರಿ ಮಾಡಿ ಕೊಡ್ತೀವಿ, ನೀವು ಕೆಲಸ ಪ್ರಾರಂಭ ಮಾಡತ್ತೆ ಹೇಳಿದ್ದೀವಿ. ಸೊ ಈಗಾಗಲೇ ಅದ್ರ ಬಗ್ಗೆ ನಾವು ಕೂಡ ಬೆಂಗಳೂರಲ್ಲಿ ಸಭೆ ಮಾಡಿದ್ದೀವಿ. ಆದಷ್ಟು ಬೇಗ ಅವರಿಗೆ ಹ್ಯಾಂಡ್ ಓವರ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಬೆಂಗಳೂರು ಟನಲ್ ವಿಚಾರ ಏನಾದ್ರು ಪ್ರಸ್ತಾಪ ಆಯ್ತು
ಟನಲ್ ನೋಡ್ಬೇಕು, ಅದು ಇನ್ನೂ ನಾನು ಹೇಳಿದ್ರೆ ಸಿ ಎಮ್ ಅವರ ಅಧ್ಯಕ್ಷತೆಯಲ್ಲಿ ಮೀಟಿಂಗ್ ಆಗಬೇಕು ಮುಂದೆ, ಅದಕ್ಕೆ ನೆಕ್ಸ್ಟ್ ಸ್ಟೆಪ್ಪು. ಅಲ್ಲಿವರೆಗೆ ಅದು ಹಾಗೆ ಅವ್ರು ಇಂಟ್ರೆಸ್ಟ್ ಇದ್ದಾರೆ ಮಾಡಲಿಕ್ಕೆ, ನಮ್ಮಿಂದ ಅವರಿಗೆ ಏನೋ ಸಿಗಬೇಕಷ್ಟೇ, ಅದನ್ನು ನೋಡ್ಬೇಕು.
ಸರ್, ಇದು ಟ್ರಯಲ್ ಒಂದು ತ್ರೀ ಕಿಲೋಮೀಟರ್ಸ್ಗೆ ಡಿ ಪಿ ಆರ್ ಮಾಡಿ ಅನ್ನುವಂಥ ಸೂಚನೆಯನ್ನು ಬಿಬಿಎಂಪಿ ಕೊಟ್ಟಿದಾರಲ್ಲ ಸರ್ ಈಗಾಗಲೇ?
ಅದೇ ಅದೇ ಹೇಳಿದಲ್ಲ, ಎರಡು ಕಡೆ ಅವಕಾಶ, ಬಿ ಬಿ ಎಂ ಪಿ ಮಾಡಲಿಕ್ಕೆ ಅವಕಾಶ ಇದೆ, ನ್ಯಾಷನಲ್ ಹೈವೇದವ್ರು ಎರಡಕ್ಕೂ ಅವಕಾಶ ಇದೆ. ಈಗ ಅವರೇನೋ ಟ್ರಯಲ್ ನೀವು ಹೇಳ್ದಂಗೆ ಮಾಡಲಿಕ್ಕೆ ಏನೋ ಸ್ಟಾರ್ಟ್ ಮಾಡಿದ್ದಾರೆ, ಅದು ನನ್ನ ಗಮನಕ್ಕಿಲ್ಲ, ಯಾಕಂದ್ರೆ ಇಲ್ಲ ಇಲಾಖೆ ಬೇರೆ ಇದೆ.
ಅಲ್ಲ ಸರ್, ಯಾಕಂದ್ರೆ ತಾವು ಎರಡೂ ಹೇಳ್ತಾ ಇದ್ರಿ, ಹಾಗಾಗಿ ಅವ್ರು ಕೊಟ್ಟಿದ್ರೆ ಈಗ ಅವರೇ ಮುಂದುವರಿಸ್ತಾರೆ, ತಮ್ಮ ವ್ಯಾಪ್ತಿಗೆ ಬರುತ್ತೆ ಸರ್ ಈಗ.
ಅದು ನಮಗೆ ಅಲ್ಲ, ನಾವು ಅವರು ನಾವು ಮಾಡ್ತಾರೆ, ನ್ಯಾಷನಲ್ ಹೈವೇದವ್ರು ಇಂಟ್ರೆಸ್ಟ್ ಇರ್ತಾರೆ. ಅವ್ರು ಹೇಳಿದ್ ನಾವು ಅದಾಗ ನಾವು ಇಂಟ್ರೆಸ್ಟ್ ಅದೀವಿ ಮಾಡ್ತೀವಿ ನೀವು ಕೊಟ್ಟರೆ ಅಂತ. ಸೊ ಒಂದೇಳೆ ಬಿ ಪಿ ಎಂ ಪಿ ಮಾಡ್ತಿದ್ರೆ ಅದೇನು ಮಾಡ್ಲಿಕ್ಕಾಗಲ್ಲ, ಅವರೇ ಮಾಡ್ತಾರೆ.
ಸರ್? ನ್ಯಾಷನಲ್ ಹೈವೇಗಳು ಕೂಡ ಕನೆಕ್ಟಿವಿಟಿ ಇರೋದ್ರಿಂದ ತಮ್ಮ ವ್ಯಾಪ್ತಿಗೆ ಬಂದ್ರೆ ತಾವೇ
ಹ್ಞೂ ಇಲ್ಲ, ಅದನ್ನು ಎಲ್ಲ ಮಾನಿಟ್ರ್ ಮಾಡೋದು ಎಲ್ಲ ಅವರೇ ಮಾಡ್ತಾರೆ. ವರ್ಕ್ ಎಕ್ಸಿಕ್ಯೂಷನ್ ಮಾಡೋದು ಎಲ್ಲ ಜವಾಬ್ದಾರಿ ನ್ಯಾಷನಲ್ ಹೈವೇ, ನಮ್ಮದೇನಿಲ್ಲ. ನಾವು ಬರೀ ಎನ್ ಒ ಸಿ ಕೊಡಬೇಕಷ್ಟೇ ಅವ್ರಿಗೆ ಮಾಡಲಿಕ್ಕೆ, ಮಿಕ್ಕಿದ್ದೆಲ್ಲ ಅವ್ರದ್ದೇ ಕೆಲಸ.
ಸರ್, ಈಗ ಒಂದ್ ಕಡೆ ಬರ ಇದೆ ರಾಜ್ಯದಲ್ಲಿ. ನಿಮ್ಮ ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು ನವೀಕರಣಕ್ಕೆ ಅಂತೇಳಿನೇ ಕೋಟಿ ಕೋಟಿ ಖರ್ಚು ಮಾಡ್ತಾರೆ. ಲೋಕೋಪಯೋಗಿ ಮುಖ್ಯ ಕಟ್ಟಡದಲ್ಲಿ ಕೆಶಿಪ್ ಆಫೀಸ್ ಎಂಟು ಕೋಟಿ ರಿನೋವೇಷನ್ಗೆ ಖರ್ಚು ಮಾಡ್ತಾ ಇದ್ದಾರೆ. ತಮ್ಮ ಗಮನಕ್ಕೆ ಇದು ಬಂದಿದೆಯಾ ಸರ್?
ಇಲ್ಲ ಇಲ್ಲ, ಎಂಟು ಕೋಟಿ ಅಂತ ಯಾವ ಅಷ್ಟು ದೊಡ್ಡದು ಯಾವುದಿಲ್ಲ ನಮ್ಮಲ್ಲಿ.
ಈಗ ಒಂದು ಮೊದಲನೇ ಬಾರಿ ಬಿಜೆಪಿ ಗೌರ್ಮೆಂಟ್ ಇದ್ದಾಗ ನಾಲ್ಕು ಕೋಟಿ ಸ್ಯಾಂಕ್ಷನ್ ಆಗಿದೆ, ಮತ್ತೆ ಪರಿಷ್ಕೃತ ಅಂದಾಜು ಅಂತ ನಾಲ್ಕು ಕೋಟಿ ಮತ್ತೆ ಅನುಮೋದನೆ ತಗೊಂಡಿದ್ದಾರೆ.
ಟೋಟಲ್ ಇರ್ಬೇಕ್ರಿ high court, M S building, ಆಮ್ಯಾಗ ನಿಮ್ಮದು ಸಿಟಿ ಸಿವಿಲ್ ಕೋರ್ಟು ಎಲ್ಲ ಸುಮಾರು ಕೂಡಿ ಬೆಂಗಳೂರಿನಲ್ಲಿರುವಂಥ ಕೂಡಿ ಇರ್ಬೋದು ಅದು ಎಂಟು ಕೋಟಿ. ಹೊರತಾಗಿ ಒಂದೇ ಬಿಲ್ಡಿಂಗ್ ಅಷ್ಟು ಇಲ್ಲ.
ಇಲ್ಲ, ಕೆಶಿಪ್ ಮಾತ್ರ ಇದೆ.
ಇಲ್ಲ, K S F already office ಇದೆ, ಅದು ಆಲ್ರೆಡಿ ಇದೆ. ಟೋಟಲ್ ಏನಾದ್ರು ಇಡೀ ಬೆಂಗಳೂರು ನಮ್ಮ ಕಟ್ಟಡ ದುರಸ್ತಿಗೆ ಅಂದರೆ ಇರ್ಬೋದು, ಹೊರತಾಗಿ ನಮ್ಮ ಎಲ್ ಎಚ್ ಇವನ್ನೆಲ್ಲ ಕೂಡಿ ರಾಜ್ಭವನ್ ರಾಜ್ಭವನ್ ಇರ್ಬೋದು, ಇವೆಲ್ಲ ಕೂಡಿ ಎಂಟು ಕೋಟಿ ಹೊರತಾಗಿ ಇಂಡಿವಿಜುವಲ್ ಒಂದು ಆಫೀಸ್ಗೆ ಅಷ್ಟು ಮಾಡಲಿಕ್ಕೆ ಅವಕಾಶ ಇಲ್ಲ, ಮಾಡಲಿಕ್ಕೆ ಆಗೋಲ್ಲ.
ಸರಿ sir.
Okay, thank you.
ಮೊನ್ನೆ ಡೆಲ್ಲಿಗೆ ಹೋಗಿ ತರಾತುರಿಯಲ್ಲಿ ವಾಪಸ್ ಮೊನ್ನೆ ಡೆಲ್ಲಿಗೆ ಹೋಗಿ
ಹ್ಞೂ ಹಾಂ, ಹೋಗಿದ್ರಲ್ಲ ಮೊನ್ನೆ ಡೆಲ್ಲಿಗೆ ಹೋಗಿದ್ರೆ
ನೈಟ್ ಹೋಗಿ ಮಾರ್ನಿಂಗ್ ಬಂದು ಮಧ್ಯಾಹ್ನ ಬಂದ್ಬಿಟ್ರು.
ಎಲ್ಲ ಮಾರ್ನಿಂಗ್ ಹೋದ್ವಿ, ಅಲ್ಲಿ ಸಾಯಂಕಾಲ ಗೋವಾ ಹೋದ್ವಿ. ನೆಕ್ಸ್ಟ್ ಡೇ ಮಾರ್ನಿಂಗ್ ಮೀಟಿಂಗ್ ಇತ್ತಲ್ಲ ಗೋವಾದಲ್ಲಿ.
ತರಾತುರಿಯಲ್ಲಿ ಭೇಟಿ ಏನು?
ಆ ಚಳಿಗೆ ನಮ್ಗೆ ಇರ್ಲಿಕ್ಕಾಗೋಲ್ಲ, ಅದಕ್ಕಾಗಿ
ನಮಗೆ ಕನ್ಫ್ಯೂಷನ್ಸ್ ಆಗ್ಬಿಡ್ತದೆ ಸರ್.
ಬೆಳಗ್ಗೆ ಹೋದ್ರಿ, ಸಾಯಂಕಾಲ Goa, next morning Goa meeting ಇತ್ತಲ್ಲ ಗಡ್ಕರಿ ಅವರು, ಅದು ಮುಗಿಸ್ಕೊಂಡು ಬಂದ್ವಿ ವಾಪಸ್. ಮತ್ತು ಡೆಲ್ಲಿಯಾಗ ಏನು ಮೂರ್ನಾಲ್ಕು ದಿವಸ ಇರುವಂಥದ್ದು ನಮ್ದೇನು ಕೆಲಸ ಇಲ್ಲಲ್ಲ, ಅಲ್ಲಿ ಏನೂ ಇರೋಲ್ಲ. ಬೆಳಗ್ಗೆ ಹೋಗೋದು, ಸಾಯಂಕಾಲ ಬರೋದು ಅಷ್ಟೇ.
ಸರ್, ಈ ಬೆಂಗಳೂರು ಸುರಂಗ ರಸ್ತೆ ಏನಾಯ್ತು ಸರ್?
ಯಾವ್ದ್ರೆ
ಬೆಂಗಳೂರು ಒಂದು ಎಪ್ಪತ್ತು ಕಿಲೋಮೀಟರ್ ಸುರಂಗ ರಸ್ತೆ ಮಾಡ್ಬೇಕು, ಅದು ನಿಮ್ಮ ಇಲಾಖೆ ಬಂತ ಅಥವಾ
ಅದೇ ಬಿ ಬಿ ಎಂ ಪಿ ಅವ್ರು ಏನೋ ಮಾಡ್ಬೇಕಂತ ಏನೋ ಪ್ಲ್ಯಾನ್ ಮಾಡಿದ್ರೆ, ಯಾಕಂದ್ರೆ ನಮಗೆ ಗೊತ್ತಿಲ್ಲ. ನಮಗೆ ನ್ಯಾಷನಲ್ ಹೈವೇದವ್ರು ಕೇಳಿದ್ದಾರೆ ಲಾಸ್ಟ್ ಟೈಮ್ ಹೋದಾಗ, ನಾವು ಮಾಡ್ತೀವಿ, ಇಂಟ್ರೆಸ್ಟ್ ಇದ್ದೀವಿ, ನೀವು ಎನ್ ಒ ಸಿ ಕೊಡಿ ಅಂತ. ಅದಿನ್ನೂ ಸಿ ಎಮ್ ಮಟ್ಟದಲ್ಲಿ ಸಭೆ ಆಗ್ಬೇಕು, ಅದು ಸಭೆ ಆಗಬೇಕು.
ಇನ್ನು ಯಾರಿಗೆ ಯಾವ ಇಲಾಖೆ?
ಹಾಂ, ನಾವು ನ್ಯಾಷನಲ್ ಹೈವೇದವ್ರು ಮಾಡ್ಬೇಕಾ ಅಥವಾ ನಮ್ಮ ಬಿ ಬಿ ಎಂ ಪಿ ಮಾಡ್ಬೇಕಂತ ಡಿಸಿಷನ್ ತೊಗೋಬೇಕು ಸಿ ಎಮ್ ಅವರು.
ಬಟ್ ಡಿ ಸಿ ಎಮ್ ಒಂದು ಕಂಪ್ನಿ ಜೊತೆ ಮಾತುಕತೆ.
ಅದೇ ಅವ್ರೇನು ಟ್ರಯಲ್ ಅಂತ ಏನು ಮಾಡ್ತಾರೆ ಮಾಡ್ತೀವಿ ಮಾಡ್ತಾರೆ, ನನಗೆ ಐಡಿಯಾ ಇಲ್ಲ ಅದ್ರ ಬಗ್ಗೆ, ಇಲಾಖೆ ಬೇರೆ ಆಗ್ತದೆ, ನನಗೆ ಕೇಳಿ ನೋಡ್ಕೋತೀವಿ. ಅವ್ರು ಮಾಡ್ಬೋದು ಅಂತ ನ್ಯಾಷನಲ್ ಯಾರು ಯಾರ್ಯಾರು ಮಾಡ್ಬೋದು.
ಅದೇ ಡಿ ಪಿ ಆರ್ ಮಾಡಲಿಕ್ಕೇನೋ ಐದು ಸಂಸ್ಥೆಗಳಿಗೆ ಅವ್ರದ್ದು ಪ್ರಪೋಸಲ್ ಕೊಡ್ಲಿಕ್ಕೆ ಹೇಳಿದ್ದಾರೆ.
ಹಾಂ, ಯಾಕಂದ್ರೆ ಡಿ ಪಿ ಆರ್ ಮಾಡಲಿಕ್ಕೆ ಬೇಕಲ್ಲ,
ಪ್ರಪೋಸಲ್ ನೋಡಿ ಅದು ಆಗತ್ತಾ ಇಲ್ವಾ ಅನ್ನೋದು.
ಹಾಂ, ಡಿಸೈನು ಅದೆಲ್ಲ ಮಾಡ್ಲಿಕ್ಕೆ ಬೇಕಲ್ಲ. ನೋಡೋಣ, ಕಾದು ನೋಡೋಣ, ನಾನು ಚರ್ಚೆ ಮಾಡ್ತೀನಿ sir.
Thank you.
Okay.
Thank you sir.